ಹಲೋ, ನಮಸ್ಕಾರ ಎಲ್ಲರಿಗೂ. gruhalakshmi ಹದಿನಾರನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅಂಥವರು ತಪ್ಪದೆ ಇವತ್ತಿನ ವಿಡಿಯೋ ನೋಡಿ ಅಂತ ತಿಳಿಸ್ತಾ ಇದ್ದೀನಿ. ಸೊ gruhalakshmi ಹದಿನಾರನೇ ಕಂತಿನ ಹಣ ಬಂದುಬಿಟ್ಟು ಇನ್ನು ಮುಂದೆ gruhalakshmi ಹದಿನಾರನೇ ಕಂತಿನ ಹಣ ಆಗಿರ್ಬೋದು, ಹದಿನೇಳನೇ ಕಂತಿನ ಹಣ ಆಗಿರ್ಬೋದು, ಹದಿನೆಂಟನೇ ಕಂತಿನ ಹಣ ಆಗಿರ್ಬೋದು. ಸೊ ಇನ್ನು ಮುಂದೆ ಬರುವಂಥ ಹಣಗಳು ಬೇಕು ಅಂದರೆ, ಅಂದರೆ gruhalakshmi ಹಣ ಬೇಕು ಅಂತಂದರೆ ಈ ಒಂದು ಎರಡು ರೂಲ್ಸ್ಗಳನ್ನ ನೀವು ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಆ ಒಂದು ಎರಡು ರೂಲ್ಸ್ಗಳು ಏನು, ಸೊ gruhalakshmi ಬಗ್ಗೆ ಲೇಟೆಸ್ಟಾಗಿ ಸಿಕ್ಕಿರುವಂಥ ಅಪ್ಡೇಟ್ಸ್ ಏನು, ಸೊ ಪ್ರತಿಯೊಂದೂ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. gruhalakshmi ಹದಿನಾರನೇ ಕಂತಿನ ಹಣಕ್ಕಾಗಿ ಎಲ್ಲರೂ ಕೂಡ ಕಾಯ್ತಾ ಇದ್ದೀರಾ ಅಂತಲೇ ಗೊತ್ತು. ಇಲ್ಲಿವರೆಗೂ ಕೂಡ ಸರ್ಕಾರದಿಂದ ನೀವು ಮೂವತ್ತು ಸಾವಿರ ರೂಪಾಯಿನ ಪಡ್ಕೊಂಡಿದ್ದೀರಾ. ಸೊ ನಿನ್ನೆ ಕೂಡ ಒಂದು ವಿಡಿಯೋ ಮಾಡಿ ಕೂಡ ತಿಳಿಸಿದೆ, gruhalakshmi ಹದಿನಾರನೇ ಕಂತಿನ ಹಣ ಬಂದುಬಿಟ್ಟು ಮೊದಲು ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ಸೊ gruhalakshmi ಬಗ್ಗೆ ಲೇಟೆಸ್ಟಾಗಿ ಸಿಕ್ಕಿರುವಂಥ ಅಪ್ಡೇಟ್ಸ್ ಬಗ್ಗೆಯೂ ಕೂಡ ತಿಳಿಸಿದೆ. ಸೊ ಇಲ್ಲಿವರೆಗೂ ಕೂಡ ನೀವು gruhalakshmi ಹದಿನಾರನೇ ಕಂತಿನ ಹಣ ಪಡ್ಕೊಂಡೇ ಇಲ್ಲ ಅಂತಂದರೆ ಅಂಥವರು ತಪ್ಪದೆ ಇವತ್ತಿನ ವೀಡಿಯೋ ನೋಡಿ ಅಂತಲೇ ಹೇಳ್ತೀನಿ. ಇವತ್ತಿನ ವೀಡಿಯೋ ಬಂದುಬಿಟ್ಟು ನಿಮಗೆ ತುಂಬ ಅಂದರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಇಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಈ ಒಂದು ಎರಡು ರೂಲ್ಸ್ಗಳನ್ನ ನೀವು ಮಾಡಿಲ್ಲ ಅಂತಂದರೆ ಖಂಡಿತವಾಗಲೂ ಕೂಡ ನಿಮಗೆ ಹದಿನಾರನೇ ಕಂತಿನ ಹಣ ಬರಲ್ಲ. ಮುಂಬರುವಂತಹ ಹದಿನೇಳನೇ ಕಂತಿನ ಹಣ ಆಗಿರ್ಬೋದು, ಹದಿನೆಂಟನೇ ಕಂತಿನ ಹಣ ಆಗಿರ್ಬೋದು, ಸೊ ಯಾವುದೇ ಹಣಗಳು ಕೂಡ ಇಲ್ಲಿ ಸಿಗೋದಿಲ್ಲ ಅಂತ ಇಲ್ಲಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಸೊ ಹದಿನಾರನೇ ಕಂತಿನ ಹಣ ಹಾಕಿ ಎರಡು ರೂಲ್ಸ್ಗಳನ್ನ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈಗ ಆಲ್ರೆಡಿ gruhalakshmi ಹದಿನಾರನೇ ಕಂತಿನ ಹಣ ಬಿಡುಗಡೆ ಪ್ರಾರಂಭ ಆಗ್ತಾ ಇದೆ. ಸೊ ಸಾಕಷ್ಟು ಜನಕ್ಕೆ ಈಗ ಆಲ್ರೆಡಿ gruhalakshmi ಹದಿನಾರನೇ ಕಂತಿನ ಹಣ ಬಂದುಬಿಟ್ಟು ರಿಸೀವ್ ಆಗೋದಕ್ಕೆ ಶುರುವಾಗಿದೆ ಕೂಡ. ಸೊ ನೆನ್ನೆ ಕೂಡ ನಾನು ತಿಳಿಸಿದೆ ಯಾವಾಗ ಶುರು, ಯಾವಾಗ ಆಲ್ರೆಡಿ ಬಿಡುಗಡೆಗೆ ಸಜ್ಜಾಗಿದೆ ಅಂತಲೂ ಕೂಡ ತಿಳಿಸಿದೆ. ಸೊ ಯಾವಾಗ ಬಂದುಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬೀಳುತ್ತೆ ಅಂತಲೂ ಕೂಡ ತಿಳಿಸಿದೆ. ಸೊ ಅದ್ರ ಒಳಗಡೆ ನಿಮಗೇನಾದರೂ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣ ಬಂದಿಲ್ಲ ಅಂತಂದರೆ ತಪ್ಪದೆ ಇವತ್ತಿನ ವಿಡಿಯೋ ನೋಡಿ ಅಂತ ಹೇಳಿ ತಿಳಿಸ್ತಾ ಇದ್ದೀನಿ. ಹಾಗಾದರೆ ಏನಪ್ಪ ಒಂದು ಎರಡು ರೂಲ್ಸ್ಗಳು, ಏನೋ ಒಂದು ಎರಡು ರೂಲ್ಸ್ಗಳನ್ನ ಇಟ್ಟಿದ್ದಾರೆ ಸರ್ಕಾರದವರು, ಇಂತಹ ಮಹಿಳೆಯರಿಗೆ gruhalakshmi ಹದಿನಾರನೇ ಕಂತಿನ ಹಣ ಬರೋದಿಲ್ಲ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಎಂತಹ ಮಹಿಳೆಯರಿಗೆ ಇಲ್ಲಿ gruhalakshmi ಹದಿನಾರನೇ ಕಂತಿನ ಹಣ ಬರಲ್ಲ ಅಂತ ಹೇಳಿ ನೀವು ಕೇಳೋದಾದರೆ, ಮೊದಲನೇದು ಬಂದುಬಿಟ್ಟು E K Y C. So ನಾನು ಕಳೆದ ಸಾಕಷ್ಟು ದಿನಗಳ ಹಿಂದೆ ಕೂಡ ಒಂದು ವಿಡಿಯೋ ಮಾಡಿ ಕೂಡ ತಿಳಿಸಿದೆ ಇದ್ರ ಬಗ್ಗೆ, ಇ ಕೆ ವೈ ಸಿ ಕಡ್ಡಾಯ ಅಂತೇಳಿ. So E K Y C ಅಂತಂದರೆ ನಿಮ್ಮ ಒಂದು ಆಧಾರ್ ಕಾರ್ಡನ್ನ ನಿಮ್ಮ ಒಂದು ಬ್ಯಾಂಕ್ ಬ್ಯಾಂಕ್ ಪಾಸ್ಬುಕ್ಕಿಗೆ ಲಿಂಕ್ ಮಾಡೋದನ್ನು ಇ ಕೆ ವೈ ಸಿ ಅಂತೇಳಿ ಇಲ್ಲಿ ಕರೀತಾರೆ. So E K Y C ಯಾರೆಲ್ಲ ಮಾಡಿಸಿಲ್ಲ, ಆದಷ್ಟು ಬೇಗ ಹೋಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹೋಗಿ ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ. ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದು ತುಂಬ ಅಂದರೆ ತುಂಬಾ ಒಳ್ಳೆಯದಾಗತ್ತೆ ಆ್ಯಂಡ್ ಬೇಗ ಕೂಡ ಹಣ ಬರುತ್ತೆ ಅಂತೇಳಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಎರಡನೇ ರೂಲ್ ಏನಪ್ಪ ಅಂತೇಳಿ ನೀವು ಕೇಳಿದ್ರೆ, ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್ ಅಂತಲೇ ಇಲ್ಲಿ ತಿಳಿಸ್ತಾ ಇದ್ದಾರೆ.
ಏನೋ ಒಂದು ಇನ್ಕಮ್ ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಅಂತ ನೀವು ಕೇಳಿದ್ರೆ, ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟಲ್ಲಿ ನಿಮ್ಮ ಆದಾಯ ಬಂದುಬಿಟ್ಟು ಮೂರು ಲಕ್ಷಕ್ಕಿಂತ ಕೆಳಗಡೆ ಇದ್ದರೆ ಮಾತ್ರ ಈ ಒಂದು gruhalakshmi ಹಣ ಬರೋದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಮೂರು ಲಕ್ಷದ ಮೇಲೆ ಇತ್ತು ಅಂದರೆ ಖಂಡಿತವಾಗಲೂ ಕೂಡ ನಿಮಗೆ ಹದಿನಾರು ಆಗಿರ್ಬೋದು, ಹದಿನೇಳು ಆಗಿರ್ಬೋದು, ಹದಿನೆಂಟು ಆಗಿರ್ಬೋದು, ಯಾವ ಕಂತಿನ ಹಣ ಕೂಡ ಬರಲ್ಲ ಅಂತ ಕೂಡ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಈ ಒಂದು ರೂಲ್ಸ್ನ ಏನಕ್ಕೆ ಇಟ್ಟರು ಅಂತಂದರೆ, ಈ ಒಂದು ಹಣ ಬಂದುಬಿಟ್ಟು ಬಡತನ ರೇಖೆಗಿಂತ ಕಡಿಮೆ ಇರ್ತಾರಲ್ಲ ಅಂತಹ ವ್ಯಕ್ತಿಗಳಿಗೆ ಉಪಯೋಗ ಆಗಲಿ ಅಂತೇಳಿ ಇವತ್ತಿನ ಈ ಒಂದು ವಿಡಿಯೋನ ಸಾರಿ ಈ ಒಂದು ರೂಲ್ಸ್ನ ತಂದಿದ್ದಾರೆ ಅಂತೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಈ ಎರಡು ರೂಲ್ಸ್ಗಳನ್ನ ನೀವು ಫಾಲೋ ಮಾಡಲೇಬೇಕು ಅಂತಲೂ ಕೂಡ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಇದು gruhalakshmiಯ ಲೇಟೆಸ್ಟಾಗಿ ಸಿಕ್ಕಿರುವಂಥ ಅಪ್ಡೇಟ್ಸ್ ಅಂತಲೇ ಹೇಳ್ಬೋದು. ಇಂತಹ ಮಹಿಳೆಯರಿಗೆ ಯಾವುದೇ ಕಾರಣಕ್ಕೂ ಕೂಡ gruhalakshmi ಹದಿನಾರನೇ ಕಂತಿನ ಹಣ ಬರೋದಿಲ್ಲ ಅಂತಲೂ ಕೂಡ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ನಿಮ್ಮಲ್ಲಿ ಯಾರಾದರೂ ಇನ್ ಈ ಎರಡು ರೂಲ್ಸ್ಗಳನ್ನ ಫಾಲೋ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ gruhalakshmi ಹದಿನಾರನೇ ಕಂತಿನ ಹಣ ಬರಲ್ಲ. ಸೊ ಹದಿನಾರನೇ ಕಂತಿನ ಹಣ ಬಂದಿಲ್ಲ, ಇದನ್ನು ಸರಿಪಡಿಸ್ಕೋಬೇಕು, ಇದಕ್ಕೆ ಏನಾದರೂ ಸೊಲ್ಯೂಷನ್ ಇದೆಯಾ ತಿಳಿಸಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಇದು gruhalakshmi ಲೇಟೆಸ್ಟಾಗಿ ಸಿಕ್ಕಿರುವಂಥ ಅಪ್ಡೇಟ್ಸು. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೆ ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.